ನಮಸ್ಕಾರ ವೀಕ್ಷಕರೇ, ನಾಲ್ಕು ದಿನದ ಬದುಕಿನ ನಾಲ್ಕು ಗೀತೆಗಳು ಎನ್ನುವ ಈ ವಿಶೇಷ ಸಂಗೀತ ಲೋಕಕ್ಕೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಚಿಂತೆ ಚಿತೆಗೆ ಸಮಾನ ಅಂತ. ಚಿಂತೆ ಮಾಡಿ ಮಾಡಿ ಕೆಟ್ಟರು ಅಂತ ಹೇಳಿ, ಚಿಂತೆ ಮಾಡಬೇಡಿ ಅಂತ ಹೇಳಿ ಹಂಸಲೇಖ ಅವರು ಹೇಳ್ತಾರೆ. ಯಾರೇ ನೀನು ಚೆಲುವೆ ಅನ್ನೋ ಒಂದು ಚಲನಚಿತ್ರದಲ್ಲಿ ವಿಷ್ಣುವರ್ಧನ್ ಹಾಗೆ ರವಿಚಂದ್ರನ್ ಅವರ ನಟನೆ ಭಾಳ ಅದ್ಭುತವಾಗಿದೆ. ಹೆಂಗಿದೆ ಹಾಡು ಸಾಲು ನೋಡಿ. ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ ಬೇಡಯ್ಯ, ಲವ್ವೇ ಹಿಂಗಯ್ಯ. ಪ್ರೀತಿ ಮಾಡಿದ್ರೆ ಹೇಳ್ತಾರಲ್ಲ, ಹಿಂಸೆ ಒಂದು ರೀತಿಯಿಂದ ಒಳ್ಳೇದು ಕೂಡ ಕೆಲವೊಬ್ಬರಿಗೆ ಆಗ್ತದೆ. ಕೈ ಕೊಟ್ಟಾಗ ಅಥವಾ ಈಗೇನು ಲವ್ನಲ್ಲಿ ಬಿರುಕು ಬಂದಾಗ ಸ್ವಲ್ಪ ಹಿಂಗೆ, ಲವ್ವೇ ಹಿಂಗಯ್ಯ. ಹಾಗೆ ಕಾದ ಮೇಲೆ ಪ್ರೀತಿ ಗೆಳೆಯ ಏಳಯ್ಯ, ಕುಂತರೆ ಹ್ಯಾಂಗಯ್ಯ. ಅಂದರೆ ನೀವು ಪ್ರಯತ್ನ ಮಾಡು, ಮುಂದೆ ಹೋಗು, ಕಾದ ಮೇಲೇ ಪ್ರೀತಿ ಅಂದರೆ ವೆಯ್ಟ್ ಮಾಡಬೇಕು, ಅವಸರದಲ್ಲಿ ಎಲ್ಲ ಅವಸರ ಆಗ್ತದೆ ಅಂತ ಹೇಳ್ತಾ, ಚಿಂತೆ ಯಾಕೆ ಮಾಡಬೇಕು ಅಂತ ಕೇಳ್ತಾ ಈ ಹಾಡನ್ನು.
ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ ಲವ್ವೇ ಹೀಗಯ್ಯ. ಕಾದ ಮೇಲೆ ತಾನೆ ಪ್ರೀತಿ ಗೆಳೆಯ, ಏಳಯ್ಯ ಕುಂತರೆ ಹಾಗಯ್ಯ. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ ಕೇಳಿದ್ದೆ ಓದಿದ್ದೆ ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಹುಲ್ಕಡ್ಡಿ ಆಗೋದ್ವಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ. ಗೆಳೆಯ ಏಳಯ್ಯ ಕುಂತರೆ ಹಾಗಯ್ಯ, ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ ಲವ್ವೇ ಹೀಗಯ್ಯ. ಪ್ರೀತಿ ಕುರುಡು ಪ್ರೀತಿನೇ ದೇವ್ರು ಅಂದ್ರು ಕವಿಗಳು ಸುಖವಾಗಿ. ಸಾಕ್ಷಿ ಇಟ್ಟು ಸಾಬೀತು ಮಾಡಿದೆ ಗೆಳೆಯ ನೀನು ನಿಜವಾಗಿ. ಕಾಣದಿರುವ ದೇವರೊಡನೆ ಮಾತನಾಡೋ ಭಕ್ತನಂತೆ ಗೆಳೆಯ ನೀನಾದೆ.
ಗೆಳೆಯ ನೀನಾದೆ. ನೋಡದೇನೆ ಪ್ರೀತಿ ಮಾಡಿ ಗಿನ್ನಿಸ್ಗೊಂದು ದಾಖಲೆ ನೀಡಿ ವಿರಹಿಯಾಗಾದೆ, ವಿರಹಿಯಾಗಾದೆ. Take it easy policy, take it easy policy, ನಿನ್ನ ಚಿಂತೆಗೆ ಫಾರ್ಮಸಿ. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ ಕೇಳಿದ್ದೆ ಓದಿದ್ದೆ ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಹುಲ್ಕಡ್ಡಿ ಆಗೋದ್ವಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ. ಗೆಳೆಯ ಏಳಯ್ಯ ಕುಂತರೆ ಹಾಗಯ್ಯ, ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ ಲವ್ವೇ ಹೇಗಯ್ಯ.
ಅಣ್ಣೋ, ಸ್ವಲ್ಪ ಬಿಸಿ ಮುಚ್ಚಣ್ಣೋ.
ಬಾಳು ನರಕ ನೋನು ತಿರುಕ ಅಂದ್ರು ಗೆಳೆಯ ತಿಳಿದವರು. ನರಕದೊಳಗೆ ಸ್ವರ್ಗಾನೆ ಕಟ್ಟಿ ತೋರಿಸಿದರು ನಗುವವರು. ನಗುವಿಗಿಂತ ಟಾನಿಕ್ ಇಲ್ಲ, ನಗುವಿನಂತ ಮ್ಯಾಜಿಕ್ ಇಲ್ಲ. ನಗುವ ಬಾಗೆಳೆಯ, ನಗುವ ಬಾಗೆಳೆಯ. ಪ್ರೀತಿ ಮಾಡಬಾರದಂತೆ, ಮಾಡಿದರೆ ಅಳಬಾರದಂತೆ. ನಗಿಸು ನನ್ನ ಗೆಳೆಯ, ಇಳಿಸು ಎದೆ ಹೊರೆಯ. ನಗುವ ಪಾಲಿಸಿ ಪಾಲಿಸು, ನಗುವ ಪಾಲಿಸಿ ಪಾಲಿಸು, ನಿನ್ನ ಗುರಿಯನ್ನು ಸಾಧಿಸು. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ ಕೇಳಿದ್ದೆ ಓದಿದ್ದೆ ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಹುಲ್ಕಡ್ಡಿ ಆಗೋದ್ವಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ.
ಗೆಳೆಯ ಏಳಯ್ಯ ಎರಡೆಜ್ಜೆ ಹಾಕಯ್ಯ, ಚಿಂತೆ ಯಾಕೆ ಮಾಡುತ್ತೀಯೋ ಗೆಳೆಯ, ಬೇಡಯ್ಯ
ಕೇಳಿದ್ರಲ್ಲ ವೀಕ್ಷಕರೇ, ಹಾಗೆ ಚಿಂತೆ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಕೆಲವೊಂದು ಸತಿ ಚಿಂತೆ ತಾನಾಗೆ ಬರ್ತದೆ. ಅಪರ್ಣ ಅವರ ಸಾವು ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ರೀತಿಯಿಂದ ಚಿಂತೆ. ಯಾಕಂದರೆ ಆ ಧ್ವನಿ ಕೇಳೋಕ್ಕಾಗಲ್ಲ, ಮೌನ ಆವರಿಸ್ಬಿಟ್ಟಿದೆಯಲ್ಲ ಅಂತೇಳಿ. ಯಾಕಂದರೆ ಆ ಕಂಚಿನ ಕಂಠ, ಸ್ಪಷ್ಟವಾದ ಆ ಉಚ್ಚಾರಣೆ, ನೀವು ಮೆಟ್ರೋದಲ್ಲಿ ಹೋದರೂ ಕೂಡ ಅದನ್ನು ಕೇಳ್ತಾ ಇತ್ತು. ಅಪರ್ಣ ಎಲ್ಲೇ ಒಂದು ಕಡೆ ದಿನ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ಅಷ್ಟು ಅದ್ಭುತವಾಗಿ ಆಕೆಯ ಧ್ವನಿ ಇತ್ತು. ಈಗ ಧ್ವನಿ ಕೇಳೋಕ್ಕಾಗಲ್ಲ. ಹೇಳ್ತಾರಲ್ಲ, ಅಪರ್ಣ ಎಲ್ಲರ ಮನಸ್ಸಿನಲ್ಲಿ ಕನ್ನಡಮ್ಮನ ಪಾದದಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಆಕೆಯ ಒಂದು ಚಲನಚಿತ್ರ ಮಸಣದ ಹೂವು ಅಂತ ಹೇಳಿ ವಿಜಯ ನರಸಿಂಹ ಅವರ ರಚನೆ, ಹಾಗೆ ವಿಜಯ ಭಾಸ್ಕರ್ ಅವರ ಸಂಗೀತ, ಪುಟ್ಟಣ್ಣಜಿ ಅವರ ದಿಗ್ದರ್ಶನ. ಉಪ್ಪಿನ ಸಾಗರಕ್ಕೆ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ. ಇಲ್ಲಿ ಜಯಚಂದ್ರ ಹಾಗೆ ವಾಣಿ ಜಯರಾಮ್ ಅವರ ಧ್ವನಿ ಬಹಳ ಅದ್ಭುತವಾಗಿದೆ. ಹಾಗೆ ಅಪರ್ಣ ಅವ್ರನ್ನ ನೋಡ್ತಾ ಈಗ ಈ ಚಿತ್ರದಲ್ಲಿ ನಾವು ಹೇಳ್ತಾರಲ್ಲ, ಸಾಗರ ಅಲೆ ಒಂದ್ಸತಿ ಹೋಗ್ತದೆ ಬರ್ತದೆ, ಆಕೆ ಹೋಗಿದ್ದಾಳೆ ಮತ್ತೆ ಬರ್ತಾಳೆ ಮರು ಹುಟ್ಟಿನಲ್ಲಿ. ಕಾಯೋಣ, ಅಪರ್ಣ ಅವರು ಜೀವಂತ ಇದ್ದಾರೆ ಅಂತ ಹೇಳೋಣ ಕೇಳಿ.
ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ.
ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ. ತಾರೆಗಳ ಮಾಲೆಯ ಕಟ್ಟಬಹುದಂತೆ, ಮಳೆ ನೀರ ಹನಿ ಹನಿಯ ಎಣಿಸಬಹುದಂತೆ. ತಾರೆಗಳ ಮಾಲೆಯ ಕಟ್ಟಬಹುದಂತೆ, ಮಳೆ ನೀರ ಹನಿ ಹನಿಯ ಎಣಿಸಬಹುದಂತೆ.
ಕಾಳ್ಗಿಚ್ಚ ದಾಳಿಯ ತಡೆಯಬಹುದಂತೆ, ಪ್ರೀತಿಯ ತುಡಿತಕ್ಕೆ ತಡೆ ಇಲ್ಲವಂತೆ. ಪ್ರೀತಿಯ ತುಡಿತಕ್ಕೆ ತಡೆ ಇಲ್ಲವಂತೆ.
ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ.
ಆನೆಗಳ ಅಂಕುಶದಿ ಆಳಬಹುದಂತೆ, ಸರ್ಪಗಳ ಮತ್ಸರವ ಮೆಟ್ಟಬಹುದಂತೆ. ಆನೆಗಳ ಅಂಕುಶದಿ ಆಳಬಹುದಂತೆ, ಸರ್ಪಗಳ ಮತ್ಸರವ ಮೆಟ್ಟಬಹುದಂತೆ.
ಬಿರುಗಾಳಿ ಎದುರಾಗಿ ನಿಲ್ಲಬಹುದಂತೆ, ಪ್ರೀತಿಯ ತುಡಿತಕ್ಕೆ ತಡೆಯಿಲ್ಲವಂತೆ, ಪ್ರೀತಿಯ ತುಡಿತಕ್ಕೆ ತಡೆಯಿಲ್ಲವಂತೆ.
ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ.
ಪ್ರೀತಿಯ ಮಾತಂದ್ರೆ ದೇವರು ನಕ್ಕಂಗೆ, ಪ್ರೀತಿಯ ಮೋಜಂದ್ರೆ ಪೂಜೆ ಮಾಡ್ದಂಗೆ. ಪ್ರೀತಿಯ ಮಾತಂದ್ರೆ ದೇವರು ನಕ್ಕಂಗೆ, ಪ್ರೀತಿಯ ಮೋಜಂದ್ರೆ ಪೂಜೆ ಮಾಡ್ದಂಗೆ.
ಪ್ರೀತಿಯ ಆಟದಲ್ಲಿ ಸೋಲಿಲ್ಲವಂತೆ, ಪ್ರೀತಿಯ ಜೀವಕ್ಕೆ ಸಾವಿಲ್ಲವಂತೆ, ಪ್ರೀತಿಯ ಜೀವಕ್ಕೆ ಸಾವಿಲ್ಲವಂತೆ. ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ. ಉಪ್ಪಿನ ಸಾಗರಕ್ಕೂ ಮುಪ್ಪಿದೆಯಂತೆ, ಒಪ್ಪಿದ ಪ್ರೀತಿಗೆ ಮುಪ್ಪಿಲ್ಲವಂತೆ.
ಕೇಳ್ತಿರಲ್ಲ, ಸುಖ ದುಃಖ ಬೇವು ಬೆಲ್ಲ ಇದ್ದಂಗೆ. ಈಗ ವಸಂತ ಗೀತ ಅನ್ನೋ ಒಂದು ಚಲನಚಿತ್ರದಲ್ಲಿ ಗಾಯತ್ರಿ ಹಾಗೆ ರಾಜ್ಕುಮಾರ್ ಅವರು ನಟಿಸಿದ್ದಾರೆ. ಹೆಂಗೆ ಅಂದರೆ ಎಂ ರಂಗರಾಯ್ ಅವರ ಸಂಗೀತ, ಇಲ್ಲಿ ಚಿ ಉದಯಶಂಕರ್ ಅವರ ಸಾಹಿತ್ಯ, ಜಾನಕಿಯಮ್ಮ ಹಾಗೆ ರಾಜ್ಕುಮಾರ್ ಅವರ ಧ್ವನಿ ಇದಕ್ಕಿದೆ. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳ ಸಂಗೀತ ಸುಧೆಯಾಯಿತು. ನಿಮ್ಮ ಬಾಳಿನ ಸಂಗೀತ ಅಂದರೆ ಹಾಗೆ ಸುಶ್ರಾವ್ಯವಾಗಿ ಕೇಳ್ತಾ ಇರಲಿ ಅಂತ ಹೇಳ್ತಾ ಈ ಹಾಡು ನಿಮಗಾಗಿ.
ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯ್ತು.
ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯ್ತು.
ಹಾಯಾದ
ಈ ಸಂಜೆ.
ಒಲವಿನ ಲತೆಯಲ್ಲಿ ಚಿಗುರಿ ಅರಳಿದ ಈ ಸುಮವು,
ನಯನವ ಸೆಳೆಯುವ ಹರುಷ ತುಂಬಿದ ಈ ನಗುವು.
ಒಲವಿನ ಲತೆಯಲ್ಲಿ ಚಿಗುರಿ ಅರಳಿದ ಈ ಸುಮವು,
ನಯನವ ಸೆಳೆಯುವ ಹರುಷ ತುಂಬಿದ ಈ ನಗುವು.
ಎಂಥ ಮುದ್ದಾಗಿದೆ,
ಏನು ಸೊಗಸಾಗಿದೆ,
ಎಂಥ ಮುದ್ದಾಗಿದೆ,
ಏನು ಸೊಗಸಾಗಿದೆ.
ಮಗುವಿನ ಹರುಷಕ್ಕೆ, ಇನಿಯನ ಸರಸಕ್ಕೆ,
ಮನಸ್ಸಿನ ಕುಣಿತಕ್ಕೆ, ಹೃದಯದ ಮಿಡಿತಕ್ಕೆ ಝುಮ್ಮೆಂದಿತು.
ಆಹಾ ಆಹಾ ಆಹಾ.
ಹಾಯಾದ ಈ ಸಂಜೆ
ಆನಂದ ತುಂಬಿರಲು
ಬಾಳೆ ಸಂಗೀತ ಸುಧೆಯಾಯ್ತು.
ಹಾಯಾದ
ಈ ಸಂಜೆ.
ಅನುದಿನ ವಸಂತ ತುಂಬಿ ಬರುತ್ತಿದೆ ಬಾಳಲ್ಲಿ,
ಪ್ರಣಯದ ಗೀತೆಯ ಹಾಡಿ ಬಂದೆ ನೀ ಜೊತೆಯಲ್ಲಿ.
ಅನುದಿನ ವಸಂತ ತುಂಬಿ ಬರುತ್ತಿದೆ ಬಾಳಲ್ಲಿ,
ಪ್ರಣಯದ ಗೀತೆಯ ಹಾಡಿ ಬಂದೆ ನೀ ಜೊತೆಯಲ್ಲಿ.
ಏನು ಸಂತೋಷವು,
ಏನು ಉಲ್ಲಾಸವು,
ಏನು ಸಂತೋಷವು,
ಓಹೋ,
ಏನು ಉಲ್ಲಾಸವು.
ಯುಗ ಯುಗ ಉರುಳಲಿ ಹೊಸ ಯುಗ ಉದಿಸಲಿ,
ಈ ಅನುಬಂಧವು ಹೀಗೆಯೇ ಸಾಗಲಿ ಎಂಬಾಸೆಯು.
ಆಹಾ ಆಹಾ ಆಹಾ.
ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳ ಸಂಗೀತ ಸುಧೆಯಾಯ್ತು. ಹಾಯಾದ ಈ ಸಂಜೆ
ವೀಕ್ಷಕರೇ, ಕೇಳ್ತಾ ಕೇಳ್ತಾ ಕಾರ್ಯಕ್ರಮದ ನಾಲ್ಕನೇ ಹಾಡಿಗೆ ಬಂದ್ಬಿಟ್ಟಿದ್ವಿ. 4 ದಿನದ ಜೀವನ ಇದು. ಹಾಗೆ ಹೆಗಲೇರೋದು ಈ ದೇಹ 4 ಜನರ ಹೆಗಲ ಮೇಲೆ. ನಾಲ್ಕಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಯಾಕಂದರೆ ಆ ಕಂಬಗಳು ಹೇಳ್ತಾರಲ್ಲ, ಚೌಕ ಇದ್ದರೆ 4 ಕಂಬಗಳ ಮೇಲೆ ನಿಂತ್ಕೊಂಡಿರೋ ಒಂದು ದೇಹ ಇದು ಅಂತ ಹೇಳ್ಬೋದು. ಇಲ್ಲಿ ಗುಣ ನೋಡಿ ಹೆಣ್ಣು ಕೊಡು ಅನ್ನೋ ಒಂದು ಚಲನಚಿತ್ರ, ಎಂ ರಂಗರಾಯರ ಸಂಗೀತ ಇದಕ್ಕಿದೆ, ಜಾನಕಿ ಅಮ್ಮವರು ಹಾಗೆ SP ಅವರ ಧ್ವನಿ ಇದಕ್ಕಿದೆ. ಹೆಂಗಿದೆ ಹಾಡು ಅಂದರೆ, ಈ ಹಾಡು ವಿಶೇಷವಾಗಿ ಸಂಗಾತಿಗಳನ್ನು ಹುಡುಕ್ತಾ ಸಂಗಾತಿಗಳ ಜೊತೆಗಿರುವಾಗ ಸಂಗಾತಿಗಳು ನಿಮ್ಮ ಸಂಪ್ರೀತಿಯನ್ನು ತಂದಾಗ ಆ ಪ್ರೀತಿ ಬದುಕನ್ನು ಇನ್ನಿಷ್ಟು ಸ್ವಲ್ಪ ನಾವು ಇನ್ನೂ ಬದುಕಬೇಕು ಅನ್ನೋ ಅರ್ಥದಲ್ಲಿ ತಗೊಂಡು ಹೋಗ್ತದೆ. ಅದಕ್ಕೆ ಈ ಹಾಡು ಹೇಗಿದೆ ಸಾಹಿತ್ಯ ಅಂದರೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ಇಲ್ಲಾಂದರೆ ಒಣ ಸೌಕಲು ಅಂತೇಳಿ. ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತಲಿ ಕರೆದರೆ ಮನದ ಸಂತೋಷ ಹಾಡಾದಂತೆ. ಅಂದರೆ ನಗ್ತಾ ಇದ್ರೆ ಮನಕ್ಕೆ ಸಂತೋಷ ಇರ್ತದೆ. ಈ ಹಾಡುಗಳನ್ನು ಕೇಳಿದಾಗ ನಮ್ಮ ವೀಕ್ಷಕರ ಮನಸ್ಸು ಸಂತೋಷದಿಂದ ಇರ್ತದೆ ಅಂತ ಹೇಳ್ತೇನೆ. ನಮಸ್ಕಾರ.
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತನೇ ಕರೆದರೆ, ನಗುತ್ತನೇ ಕರೆದರೆ ಮನದೆ ಸಂತೋಷ ಹಾಡಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ಮಾತಲ್ಲಿ ಏನು ಹೊಸತನ, ಮಗುವನ್ನು ಹೋಲು ಮನ. ರಸಕಾವ್ಯ ನಿನ್ನ ಯೌವನ, ಎದೆ ತುಂಬಿ ನಿಂತೆ ಪ್ರತಿಕ್ಷಣ. ಹಳ್ಳಿ ಮಣ್ಣಲಿ ಬಿರಿದ ಮಲ್ಲಿಗೆ, ಹಳ್ಳಿ ಮಣ್ಣಲಿ ಬಿರಿದ ಮಲ್ಲಿಗೆ, ಬೆರೆತೆ ಉಸಿರಲ್ಲಿ ಒಂದಾದಂತೆ. ಆ ಆ ಆ ಆ, ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ಆ ಆ, ಆ, ಈ ನೀಲಿ ಕಣ್ಣ ಬೆಳಕಲಿ ಮನೆಯೆಲ್ಲ ಎಂದು ಬೆಳಗಲಿ. ನೀ ತಂದ ಪ್ರೀತಿ ಲತೆಯಲಿ ನಗುವೆಂಬ ಹೂವು ಅರಳಲಿ. ಅಗಲಿ ನಿನ್ನನು ಬಾಳಲಾರೆನು, ಅಗಲಿ ನಿನ್ನನು ಬಾಳಲಾರೆನು, ಜೀವ ಒಡಲಿಂದ ದೂರಾದಂತೆ.
ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ನಗುತ್ತನೇ ಕರೆದರೆ,
ನಗುತ್ತನೇ ಕರೆದರೆ
ಮನದ ಸಂತೋಷ ಹಾಡಾದಂತೆ. ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ,
ಬಾಳೆಲ್ಲ ಹಸಿರಾದಂತೆ.
ಬಾಳೆಲ್ಲ ಹಸಿರಾದಂತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.